ಚಾಂದಿನಿ ಅಂತ, ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿರೋದು. ಹೊನ್ನಗನಹಟ್ಟಿ ದೇವಸ್ಥಾನದ ಬಗ್ಗೆ ನನಗೆ ಹೀಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಬೇಕಾದ್ರೆ ಗೊತ್ತಾಯಿತು. ಸೊ ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಿದ್ದು ನೋಡಿ ಒಂದ್ಸಲ ಬರಬೇಕು ಅಂತ ಅನ್ನಿಸ್ತು. ಇಲ್ಲಿ ಬಂದು ನಾನು ಕಾಯಿ ಸಂಕಲ್ಪ ಮಾಡಿಕೊಂಡೆ. ನನಗೆ ಗುರುಗಳು 21 ವಾರ ವ್ರತ ಮಾಡಿ ಅಂತ ಹೇಳಿದ್ರು. ಸೊ ನಾನು ಅಂದ್ಕೊಂಡಿದ್ದು ಕೆಲಸ ನಾನು ವ್ರತ ಸ್ಟಾರ್ಟ್ ಮಾಡಿ ಒಂದು 4 ವೀಕ್ಸಲ್ಲೇ ಆಯಿತು. ಸೊ ಇವತ್ತು ನಾನು 21 ವೀಕ್ಸ್ ಕಂಪ್ಲೀಟ್ ಮಾಡಿ ನನ್ನ ಹೋಮ ಕೂಡ ಮುಗಿಸಿ ನನ್ನ ವ್ರತನ ಕಂಪ್ಲೀಟ್ ಮಾಡಿದ್ದೀನಿ. ಹೋಮ ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಗುರುಗಳು. ನಾನು ತುಂಬ ಶ್ರದ್ಧೆಯಿಂದ ನಾನು ವ್ರತ ಕಂಪ್ಲೀಟ್ ಮಾಡಿದೆ ಅಂತ ತುಂಬ ಖುಷಿ ಇದೆ. ಸೊ ಇಲ್ಲಿ ನನಗೆ ಫಸ್ಟ್ ಬಂದಾಗ ನನಗೆ ಹಾಗೆ ಚೇಂಜಸ್ ಏನು ಅಂದರೆ ಮನಸ್ಸಿಗೆ ನೆಮ್ಮದಿ. ಫಸ್ಟ್ ಗುರುಗಳ ಹತ್ರ ಬಂದಾಗ ನಿಮ್ಗೆ ಅದೇ ಸಿಗೋದು. ಈ ದೇವಸ್ಥಾನಕ್ಕೆ ಬಂದಾಗ ನನಗೆ ತುಂಬ ನೆಮ್ಮದಿ ಅನ್ನಿಸ್ತು. ಜೀವನದಲ್ಲಿ ತುಂಬ ಚೇಂಜಸ್ ಕೂಡ ಕಾಣಿಸ್ತು. ನಾನು ಮಾಡ್ಕೊಂಡಿದ್ದ ಸಂಕಲ್ಪ, ನಾನು ಒಂದು ಬಿಸ್ನೆಸ್ ಸ್ಟಾರ್ಟಪ್ ಮಾಡಿದ್ದೆ, ಅದು ಚೆನ್ನಾಗಿ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ನನಗೆ ಇದು ದೊಡ್ಡ ಮಿರಾಕಲ್ ಅಂತಲೇ ಹೇಳ್ಬೋದು. Because ನಾನು ಕಾಯಿ ಕಟ್ಟಿ ಒಂದು 3-4 ವೀಕ್ಸಲ್ಲೇ ನಂಗೆ ಚೇಂಜಸ್ ಗೊತ್ತಾಯಿತು. ತುಂಬ ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್ ಕೂಡ. ಸೊ ನನಗೆ ಇಲ್ಲಿ ಬಂದಾಗ ನಿಜವಾಗ್ಲೂ ಚೇಂಜಸ್ ಗೊತ್ತಾಗಿದೆ. ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಒಂದ್ಸಲ ನೀವು ಇಲ್ಲಿ ಬಂದು ಕಾಯಿ ಸಂಕಲ್ಪ ಮಾಡಿ, ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. Thank you.